ಹೀಗಾಗಿ ಮುಂದೆ ಬೀಗರ ಮನೆಗೆ ಹೋಗೋ ಪರಿಸ್ಥಿತಿ ಬಂದೈತ್ರಿ. ಯಾರ ಮನೆಗೆ ಎಲ್ಲಿ ಸಿಗ್ತೈತಿ, ಏನು ಸಿಗ್ತೈತಿ, ಎಲ್ಲಿ ಸಿಗ್ತೈತಿ? ಹಾಂ, ಮಂದಿ ಮನ್ಯಾಗ ಯಾರು ಎಷ್ಟು ತನಕ ಕೊಡ್ತಾರೆ ರೀ ಊಟ? ಒಂದು ಲಕ್ಷ ಎರಡು ಲಕ್ಷ ಕರೆಕ್ಟ್. ನಮ್ಮಂಥ ರೈತ ನ್ಯಾಯ ಸಿಗ್ಬೇಕಾದ್ರೆ ನಮಗೆ ಮೊದಲು ಶಿಫ್ಟ್ ಮಾಡೋ ವ್ಯವಸ್ಥೆ ಮಾಡಿ. ಮೀಡಿಯಾದವ್ರಿಗೆ ಏನೈತಿ, ನಾವು ಸಿ ಎಂ ಸಿದ್ದರಾಮಯ್ಯ ಅಥವಾ ಈ ಗೌರ್ಮೆಂಟ್ ಇದೆ, ಒಳ್ಳೆ ಕೆಲಸ ಮಾಡಿದಾರೆ.
ಇದು ಮುಳುಗಡೆ ಇದು ಮುಳುಗಡೆಯಿಂದ ಆಗಿಲ್ಲ ಸರ್ ಇದು.
ಇಲ್ಲ ಸರ್, ಮುಳುಗಡೆ ಮಾಡಿಲ್ಲ ಸರ್.
ಏ ಆಗಿಲ್ರಿ, ಆಗಿಲ್ಲ. ನಮ್ಗೆ ಒಟ್ಟು ಶಾಶ್ವತ ಪರಿಹಾರ ಕೊಡಿ ಸರ್.
ಆದ್ರೆ ತಿಮ್ಮ ತಿಮ್ಮಾಪುರ ಇದ್ದಾಗ ಮೊದಲು, ಕಾಜೋಳ ಇದ್ದಾಗ ಮೊದಲು ಈ ಬ್ರಿಡ್ಜ್ ಏನೋ ಸ್ಯಾಂಕ್ಷನ್ ಮಾಡಿದ್ರು. ಅವ್ರೇನೋ ಅವ್ರ ಇದರಿಂದ ಇಬ್ಬರು ಒಟ್ಟು ರೈತರಿಗೆ ಹೋಗಕ್ಕೆ ಎಲ್ಲರಿಗೂ ಒಟ್ಟು ಸಂಡಾಸಕ್ಕೆ ಬಂದ್ರೆ ಹೋಗಕ್ಕೆ ಹಾದಿ ಇದ್ದಿರ್ಕಿಲ್ಲ. ಆದ್ರೂ ಅದೊಂದು ಅನುಕೂಲ ಮಾಡಿ ಕೊಟ್ಟಿದ್ದಾರೆ. ಮತ್ತು ಇದು ವರ್ಷ ವರ್ಷ, ಒಂದೇ ವರ್ಷ ಅಲ್ರಿ, ವರ್ಷ ಬರ್ತೈತಿ, ವರ್ಷ ಬರ್ತೈತಿ, ವರ್ಷ ನುಕ್ಸಾನ್ ಆಗುತ್ತೆ. ಎಂಟು ಒಂಬತ್ತು ಹತ್ತು ತಿಂಗಳು ಕಬ್ಬು ಇರ್ತದೆ ಸರ್.
ಅಲ್ಲಿ ಗೌಡ್ರು ನಿಂತಾರ, ಅಲ್ಲಿ ಹೋಗ್ಬೇಕು ನೋಡು. ಅಲ್ಲಿ ಪೂರ್ತಿ ಕ್ಲಿಯರ್ ಕಾಣುತ್ತೆ. ಆ ಕಡೆ ಎಲ್ಲ ಪೂರಾ ಹೊಳಿನ ಕಾಣೈತೆ ನನಗೆ.
ಅಷ್ಟು ನೀರ ಕಾಣುತ್ತೆ.
ವಿಡಿಯೋ ಮಾಡಕ್ಕೆ ಒಂದು ಪಾಡಾಗೈತೆ ಗೊತ್ತಾ?
ಈಗ ಪೂರಾ ಹಿಂಗ ಇದೈತೆ ಅಲ್ಲಿ ಹೋಗಕ.
ಗುಮ್ ಐತ್ರಿ ಸರ್.
ಗುಮ್ ಐತ್ರಿ, ಗುಮ್ ಐತ್ರಿ ಸರ್. ಏನ್ ನಮ್ದು ಪರಿಸ್ಥಿತಿ ಕೆಟ್ಟ ಐತ್ರಿ ಇದು. ತಿನ್ನಕ್ ಪಿರಿ ಆಗ್ಯದ್ರಿ ಇದಕ್ಕೆ. ವರ್ಷ ವರ್ಷ ಬರುದ, ವರ್ಷ ವರ್ಷ ಹಿಂಗ ಹೋಗುದ.